ಪ್ರತಿ ಮಕ್ಕಳು ನನ್ನ ಕಂಪ್ಲೇಂಟ್ ಮಾಡ್ತಾರೆ, ಆಂಟಿ ಹೀಗೆ ಆಯಿತು, ಆಂಟಿ ಹೀಗೆ ಆಯಿತು ಅಂತೇಳಿ. ಅವಾಗ ನಮಗೂ ಬೇಜಾರಾಗ್ತದೆ. ನಮ್ಮ ಮಕ್ಕಳು ಎಲ್ಲ ಇಡೀ ಫ್ಯಾಮಿಲಿಯ ಮಕ್ಕಳು ಇಲ್ಲೇ ಕಲ್ತವ್ರು, ಒಳ್ಳೊಳ್ಳೆ ಎಜುಕೇಶನ್ ಕೆಲಸದಲ್ಲಿದ್ದಾರೆ.
ಏನು ಇವತ್ತು ನಮ್ಮ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಬ್ಬ ಅತಿಥಿ ದೈಹಿಕ ಶಿಕ್ಷಕರಾದ ಮದರಸ ಎಸ್ ಮಕಂದರ್ ಇವರು ಏನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ದೌರ್ಜನ್ಯ ರೀತಿಯಲ್ಲಿ ಬಸಿ ತೆಗೆಯುವಂಥದ್ದು, ಅವರು ಹಾಕಿದಂಥ ಜನಿವಾರವನ್ನು ತೆಗೆಸುವಂಥದ್ದು, ಕೈಗೆ ಕಟ್ಟಿದಂತಹ ಒಂದು ದೇವರ ನೂಲನ್ನು ತೆಗೆಸುವಂತಹದ್ದು, ಈ ಎಲ್ಲ ಒಂದು ಕರ್ತವ್ಯ ಲೋಪವನ್ನು ಮಾಡ್ತಿದ್ರು. ನಮಗೆ ಎಲ್ಲ ಪೇರೆಂಟ್ಸ್ ಇಂದ ಊರವರಿಂದ ಬಂದ ದೂರಿನ ಪ್ರಕಾರ ಇಲ್ಲಿ ವಿಚಾರಿಸುವಾಗ ಮೊದಲಿಂದ ಕೂಡ ನಮ್ಮ ಪ್ರಿನ್ಸಿಪಾಲ್ ಅವರು ಅವರ ಗಮನಕ್ಕೆ ತಂದರೂ ಕೂಡ ಅವರ ಅದನ್ನು ಪುನಃ ಪುನಃ ಅದನ್ನು ಮಾಡಿದ ಕಾರಣ ಎಲ್ಲ ನಾವು ಒಟ್ಟಾಗಿ ಆ ರೀತಿಯ ಒಂದು ಶಿಕ್ಷಕರು ನಮಗೆ ಈ ಸ್ಕೂಲಲ್ಲಿ ಬೇಡ ಅಂತ ಹೇಳುವಾಗ ನಮ್ಮ ಮುಖ್ಯ ಶಿಕ್ಷಕರಾದ ಅವರನ್ನು ವಜಾ ಕೂಡ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಮ್ಮ ಈ ಮೊರಾರ್ಜಿ ದೇಸಾಯಿ ಸ್ಕೂಲು ಬಹಳ ಒಂದು ರಿಸಲ್ಟ್ ತರುವಂತ ಒಳ್ಳೆ ಹೆಸರುವಾಸಿಯಾದಂತಹ ಸ್ಕೂಲ್ ಇದು. ಇನ್ನು ಮುಂದೆ ಕೂಡ ಇಲ್ಲಿ ಯಾವುದೇ ರೀತಿಯ ಇಂತಹ ಘಟನೆ ನಡೆಯಬಾರ್ದು. ಏನು ಇಲ್ಲಿ ಜಾತಿ ಧರ್ಮದಂತಹ ಒಂದು ವಿಷಬೀಜವನ್ನು ಕೂಡ ಬಿತ್ತಬಾರ್ದು. ಯಾಕೆಂದ್ರೆ ಇದು ಒಂದು ನಮ್ಮ ಧಾರ್ಮಿಕವಾದಂತಹ ಒಂದು ಜನಿವಾರವನ್ನು ತೆಗೆಯುವಾಗ ಒಂದು ಧರ್ಮದವರಿಗೆ ಖಂಡಿತವಾಗಿ ಅದು ನೋವಾಗುತ್ತೆ. ಒಂದು ದೇವರಿಗೆ ಹಾಕಿದಂತಹ ಕೈಗೆ ಕಟ್ಟಿದಂತಹ ನೂಲನ್ನು ತೆಗೆಯುವಂತದ್ದು ನಾವಿವತ್ತು ಕೇಳುವಾಗ ಅವರಿಗೆ ಜನಿವಾರ ಯಾವುದು ಅಂತ ಗೊತ್ತಿಲ್ಲ ಅಂತ ಒಂದು ಉಡಾಫೆ ಮಾತನ್ನು ಕೂಡ ಹೇಳಿದ್ರು. ಇದು ಭಾರಿ ಬೇಸರದ ಸಂಗತಿ. ಇನ್ನು ಮುಂದಕ್ಕೆ ಎಲ್ಲಿ ಕೂಡ ಈ ರೀತಿಯಾದ ಘಟನೆಯನ್ನು ಆಗಬಾರ್ದು. ಇದನ್ನು ನಾವು ಖಂಡಿತವಾಗಿ ಖಂಡಿಸ್ತೇವೆ. ಮುಂದಕ್ಕೆ ಕೂಡ ಯಾವುದೇ ರೀತಿಯ ನಾವು ಇಲ್ಲಿ ಎಲ್ಲಾ ಧರ್ಮದವರು ಕೂಡ ಅನ್ಯೋನ್ಯತೆಯಿದ್ದೇವೆ. ಯಾವುದೇ ಹಿಂದೂ ಇರಲಿ, ಕ್ರಿಸ್ತ ಇರಲಿ, ಮುಸ್ಲಿಂ ಇರಲಿ, ಎಲ್ಲರೂ ಕೂಡ ಒಂದು ಅನ್ಯೋನ್ಯತೆಯಿಂದ ನಾವು ಬಾಳ್ತಿದ್ದೇವೆ. ಆದರೆ ಇಂತಹ ಒಬ್ಬೊಬ್ಬ ವ್ಯಕ್ತಿಯಿಂದ ಇಡೀ ಒಂದು ಸಂಸ್ಥೆಗೆ ಹಾಳು ಹೆಸರು ತರುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಇಂತಹ ಶಿಕ್ಷಕರನ್ನು ಖಂಡಿತವಾಗಿ ಎಲ್ಲಿಯೂ ಕೂಡ ಅವರನ್ನು ಒಂದು ನಾವು ಹಾಕುವಾಗ ಸ್ವಲ್ಪ ಮುಂದಾಲೋಚನೆ ನೋಡಿಕೊಂಡು ಅವರನ್ನು ಕೌನ್ಸಿಲ್ ಮಾಡಿಕೊಂಡು ಅವರನ್ನು ಹಾಕಬೇಕು. ಇಂಥ ಎಲ್ಲಿ ಯಾವ ಸ್ಕೂಲಲ್ಲಿ ಕೂಡ ಇಂಥ ಘಟನೆ ನಡೆಯಬಾರ್ದಂತ ನನ್ನ ವಿನಂತಿ.
ಇಲ್ಲ. ಮತ್ತೆ ಮತ್ತೆ ಮಕ್ಳು ಯಾಕೆ ಸುಳ್ಳು ಹೇಳ್ತಾರೆ?
ಅವು ಲೇಸ್ಗೆ ಲೇಸ್ ಲೇಸ್ ಲೇಸ್.
ಅಲ್ಲ, ಮತ್ತೆ ಮಕ್ಳು ಯಾಕೆ ಸುಳ್ಳು ಹೇಳ್ತಾರೆ? ನೀವೇನಾದ್ರೂ ತಗೊಂಡಿದ್ರೆ ಮಾತ್ರ. ಮಕ್ಕಳ ಹತ್ರ ಕೇಳೋಣ ನಿಮ್ಮ ಎದುರಿಗೆ, ಏನ್ ತಗೊಂಡಿದ್ದೀರಾ ಅಂತ ಹೇಳಿ. ತಗೊಂಡಿದ್ದೀರಾ ಇಲ್ವಾ ಅದನ್ನ ಹೇಳಿ.
ಒಂದು ಮೇಡಮ್, ಅಷ್ಟೊಂದು ಕಿತ್ಕೊಂಡು ಸ್ವಲ್ಪ ಇವತ್ತು.
ಯಾಕೆ ನಿಮ್ಗೆ ಸಂಬಳ ಬರುತ್ತಲ್ಲ, ಸಂಬಳ ಬರುತ್ತೆ. ಇಲ್ಲಿ ಫುಡ್ ಇದೆ, ಬೇಕಾದಷ್ಟು ಫುಡ್ ಇದೆ. ನಿಮ್ಗೆ ಇಲ್ಲಿ ಫೀಸ್ ತಗೊಳ್ತಾರ ಫುಡ್ಡಿಗೆ?
ನೀವು ಕಬಾಬ್ ತಿಂದಿದ್ದೀರಾ ನಿನ್ನೆ? ಮತ್ತೆ ಅವನು ಹೇಳ್ತಾನಲ್ಲ, ಅವರಿಗೆಲ್ಲ
ಆಗ ಕಬಾಬ್ ತಿನ್ಪುಜರತೆ.
ಹಾಗೆ ಅಂದವ ಅವಿಪಕ್ಷ ನಮ್ಮ.
ಅಲ್ಲ, ನಿಮ್ಗೆ ಇಲ್ಲಿ ಫುಡ್ಡಿಗೆ ಫೀಸ್ ತಗೊಳ್ತಾರಾ?
ಅಂದೆ.
ನೀವು ಡಸ್ಟರ್ ಅಲ್ಲೆಲ್ಲ ಹೊಡಿತೀರಾ ಅಂತಲ್ಲ ಸರ್?
ಖಂಡಿತ.
ಮಕ್ಕಳು ಇಲ್ಲದವರಿಗೆ ಬುದ್ಧಿ ಅಲ್ಲ. ಇಲ್ಲಿ ಯಾಕೆ ಕಳಿಸುದು ಮಕ್ಕಳನ್ನು? ಯಾಕೆ ಕಳಿಸ್ತಾರೆ ಈ ಶಾಲೆಗೆ?
ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸುದು ಅವರ
ಮತ್ತೊಂದು, ಬಡವರ ಮಕ್ಕಳೇ ಬರುದಿಲ್ಲ, ಯಾರು ಶ್ರೀಮಂತರ ಮಕ್ಕಳು ಇಲ್ಲಿ ಬರುದಿಲ್ಲ. ಆರನೇ
ಪ್ರತಿ ಮಕ್ಕಳು ನನ್ನ ಕಂಪ್ಲೇಂಟ್ ಮಾಡ್ತಾರೆ, ಆಂಟಿ ಹೀಗೆ ಆಯಿತು, ಆಂಟಿ ಹೀಗೆ ಆಯಿತು ಅಂತೇಳಿ. ಅವಾಗ ನಮಗೂ ಬೇಜಾರಾಗ್ತದೆ. ನಮ್ಮ ಮಕ್ಕಳು ಎಲ್ಲ, ಇಡೀ ಫ್ಯಾಮಿಲಿಯ ಮಕ್ಕಳು ಇಲ್ಲೇ ಕಲ್ತವ್ರು, ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಇಷ್ಟರವರೆಗೆ ಒಂದು ಕಂಪ್ಲೇಂಟ್ ಬರಲಿಲ್ಲ ಸರ್. ನಾನು ಹೇಳಿದ್ದೆ ಅಲ್ಲ, ಅಕ್ಷತಾ ಅವಳು ನಮ್ಮ ನೇಬರ್, ನಮ್ಮ ಅಣ್ಣನ ಮನೆಯದು ನೇಬರ್.
ನಾನು ಮಾಡೀನಿ ಮೇಡಮ್. ನಾನು ಇಲ್ಲ ಮೇಡಮ್,
ಅವಳು ಎಷ್ಟು ಪ್ಲೇಯರ್ ಈಗ ಅಥ್ಲೆಟಿಕ್ಸ್. ನಮ್ಮ ಜಗದೀಶ್ ಸರ್ ಸ್ಟೂಡೆಂಟ್, ನಮಗೆ ಹೆಮ್ಮೆ ಆಗ್ತದೆ ಹೇಳಲಿಕ್ಕೆ ಅಕ್ಷತಾ ಪೂಜಾರಿ ಅಂತೇಳಿ.
ಮೇಡಮ್ ನಾನು ಸಪೋರ್ಟ್ ಮಾಡ್ತೀನಿ ಮೇಡಮ್. ಹುಡುಗರು ನಾನು ಎಲ್ಲ ಮಾಡೀನಿ ಮೇಡಮ್, ಎಲ್ಲ ಥರದ ಪ್ರಯತ್ನ ಮಾಡೀನಿ ಮೇಡಮ್.
ಹಾ,
ಅವ್ರಿಗೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಮೇಡಮ್ ಅವ್ರಿಗೆ.
ಹೋದ ವರ್ಷ ನನ್ನ ಅಣ್ಣನ ಮಕ್ಳು ಇಲ್ಲೇ ಕಲ್ತು ಹೋದ್ಲು, ದಡ್ಡಿ ಅಂದ್ರೆ ದಡ್ಡಿ.
ಮಾಡಿ ನಾನು ನಾನು ಅವ್ನ ಮಕ್ಕಳೊಟ್ಟಿಗೆ ಇರ್ತೇನೆ ಅಂತ ಅವ್ನು ಹೇಳ್ತಾನೆ.
ಆದ್ರೆ ಅವಳು 468 ಮಾರ್ಕ್ ತೆಗೆದಿದ್ದಾಳೆ SSLC. ಅದು ನಮಗೆ ಹೆಮ್ಮೆ.
ಯಾಕೆ ಇರುದು?
ಅವಳಿಗೆ ಸೀಟ್ ಆಯ್ತು ಬ್ರಹ್ಮಾವರದಲ್ಲಿ.
ಮೇಡಮ್? ಈಗ ಅವ್ರ ಜೊತೆ ನಾನು ಆಟ ಆಡಿಸ್ತೀನಿ ಮೇಡಮ್, ಎಲ್ಲ ಮಾಡ್ತೀನಿ ಮೇಡಮ್.
ಅಲ್ಲ, ನಿಮ್ಮ ಆಟ ಆಡಿಸೋದಾದ್ರೆ ಆಟ ಆಡಿಸೋದು ಮಾತ್ರ ಕೆಲಸ ಅಲ್ಲ ಸರ್.
ನಿಮ್ಗೆ KARKALA ದ ನೀರು ಮುಗೀತು, KARKALA ದ ನೀರು ಮುಗೀತು, ಇನ್ನು ಎಲ್ಲಿ ಹೋಗ್ಬೇಕು?
ಹಾ, ಕ್ಲೀನ್ ಮಾಡಿಸ್ಬೋದಲ್ಲ.
ಕೊಡ್ಲಿ, ಪನಿಷ್ಮೆಂಟ್ ಕೊಡುದು.
ನಾನು ಅದೇ ಹೇಳಿದ್ ನಿಮ್ಗೆ. ನಿಮ್ಗೆ ಅಷ್ಟು ಪನಿಷ್ಮೆಂಟ್ ಕೊಡುದಾದ್ರೆ ಫುಲ್ ತೆಗ್ಸಿ, ಅಷ್ಟು ಪನಿಷ್ಮೆಂಟ್ ಝೀರೋ.
ಕಾಪಿ ಬರ ಒಂಜಿ ರಾತ್ರಿ
ಹಾ, ಅದೆಲ್ಲ ತೆಗಿಲಿಕ್ಕೆ ಇಲ್ಲಿ ಜನ ಇದ್ದಾರೆ ಮೇಡಮ್. ಒಂದು ಬರಿಸ್ಲಿ ಬೇಕಾದ್ರೆ, ಬರಿಸ್ಲಿ.
ಮಕ್ಳಿಗೆ ಏನಾಗಲ್ಲ, ನಾನು ಅದನ್ನು ಹೇಳುದು.
ಹಾ, ಜಗದೀಶ್ ಸರ್ ಪನಿಷ್ಮೆಂಟ್ ಕೊಡ್ತಿದ್ರು, ಕಂಬಳಕ್ಕೆ ಕರ್ಕೊಂಡೋಗಿ ಓಡಿಸ್ತಿದ್ರು.
ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ತಾರೆ.
ಅದು ಪನಿಷ್ಮೆಂಟ್ ಅವರಿಗೆ. ತಪ್ಪು ಮಾಡಿದ್ರೆ ಮಕ್ಕಳು ಕಂಬಳಕ್ಕೆ ಕರ್ಕೊಂಡೋಗಿ ನೀರಲ್ಲಿ ಓಡಿಸ್ತಾ ಇದ್ರು. ಒಂದು ಗೇಮ್ ಹಾಕೊಂಡು ಮತ್ತೊಂದು ಕಡೆಯಿಂದ ಎಕ್ಸರ್ಸೈಸ್ ಆಯ್ತು, ಪನಿಷ್ಮೆಂಟ್ ಆಯ್ತು.
ಎಕ್ಸರ್ಸೈಸ್ ಆಗ್ತದೆ. ಪನಿಷ್ಮೆಂಟ್ ಕೊಟ್ಟಾಗ ನಿಮ್ಗೆ ತೃಪ್ತಿ ಆಗ್ತದೆ.
ಹಾಗ್ ಮಾಡ್ತಿದ್ರು ಗೊತ್ತಾ? ಈ ಬೆಟ್ಟ ಹತ್ತಿಸ್ತಿದ್ರು, ಇಲ್ಲೆಲ್ಲ ಬೆಟ್ಟ ಉಂಟಲ್ಲ, ಅಲ್ಲೆಲ್ಲ ಹತ್ತಿಸ್ಕೊಂಡು ಕೆಳಗೆ ಬರ್ತಿದ್ರು.
ಇತ್ತೆಲ್ಲ ಒತ್ತನೊಂದ ಇದ್ದೀರ, ಇತ್ತೆಲ್ಲ ಒತ್ತನೊಂದು ಇದ್ದೀರ.
ಜಗದೀಶ್ ಸರ್ ಹೋಗುವಾಗ ಮಕ್ಕಳ ಕಣ್ಣಲ್ಲಿ ನೀರು ಬಂದಿದೆ, ಎಷ್ಟು ಹತ್ತಿದ್ದಾರೆ ಗೊತ್ತಾ?
ಯಾರು ಪನ್ಪಾರೆ ಗೀದ ವಿಷಯ.
ಹಾಗೆ ಇರ್ಬೇಕು ಸರ್. ಸರ್ ನಮ್ಮ ಮಕ್ಕಳಂದ್ರೆ ಹಾಗೆ ಇರ್ಬೇಕು. ಹೋಗುವಾಗ ಕಣ್ಣೀರು ತೆಗಿಬೇಕು. ಮೊನ್ನೆ ವಿದ್ಯಾಶ್ರೀ ಮೇಡಮ್ ಅಲ್ಲಿ BR ಶಾಲೆಯಲ್ಲಿ ಹೋದ್ರು, ಮಕ್ಕಳೆಲ್ಲ ಹತ್ರು, ಕಣ್ಣಲ್ಲಿ ನೀರು ಬಂತು ಅವ್ರು ಹೋಗುವಾಗ. ಅಷ್ಟು ಪ್ರೀತಿ ಶಿಕ್ಷೆ ಕೊಡ್ತಾ ಇದ್ರು ಅವ್ರು. ಅದು ಬಾಂಧವ್ಯ ಮಕ್ಕಳ ಜೊತೆ.
ತಪ್ಪಾಗಿದೆ ಮೇಡಮ್, ತಪ್ಪಾಗಿದೆ ಮೇಡಮ್. ಮುಂದೆ ಯಾವುದೇ ಥರದ್ದು ಯಾವುದು ಕೊಡಲ್ಲ ಮೇಡಮ್, ತಪ್ಪು ಯಾರಿಗೂ ಕೊಡಲ್ಲ ಮೇಡಮ್,
ಹ್ಮ್ ಹ್ಮ್ ಹ್ಮ್
ಯಾವ ಥರ ಕೊಡಲ್ಲ ಮೇಡಮ್. ಇನ್ನೊಂದ್ಸಲ
ಇದು ಇಲ್ಲಿ ಹೇಳ್ತೀರಿ ಸರ್,
ನೀವು ಗುರುವಾರ ಹೋದದ್ದು ಶುಕ್ರವಾರನಾ?
ಗುರುವಾರ ಮೇಡಮ್.
ಇನ್ನೊಂದು ಸಲ ಶಾಲೆಯಲ್ಲಿ
ಗುರುವಾರ. ಮತ್ತೆ ಮಕ್ಕಳು ಶುಕ್ರವಾರ ಅಂತಾರಲ್ಲ,
ನಾನು ಶುಕ್ರವಾರ ಇದ್ದಿದ್ದಿಲ್ಲ ಮೇಡಮ್, ಸ್ಪೋರ್ಟ್ಸ್ ಹೋಗಿದ್ದೆ ಮೇಡಮ್.
ಇಲ್ವಾ? ಶುಕ್ರವಾರ ಇರ್ಲಿಲ್ವಾ?
ಇಲ್ಲ ಹಾಂ,
ನೋಡೋಣ, ತಿಳಿಸಿ ನೋಡೋಣ.
ಗ್ರೌಂಡ್ ಸಹಿ ಮಾಡೀನಿ ಮೇಡಮ್. ನಾನು ಶುಕ್ರವಾರ ಸಹಿ ಮಾಡೀನಿ ಮೇಡಮ್.
ಯಾವ್ದು? ಹಾ, ಶುಕ್ರವಾರ ಯಾವ್ದಕ್ಕೋಸ್ಕರ ಸೈನ್ ಮಾಡಿ?
ಆ ದಿವಸ ಗುರುವಾರ ಇದ್ದಿದ್ದು ಮೇಡಮ್.
ಯಾವ್ದಕ್ಕೆ ಸೈನ್ ಹಾಕಿದ್ರಿ
ಶುಕ್ರವಾರ ಇದೇ ಶುಕ್ರವಾರ ಅಲ್ಲ ಸರ್?
ಹೋಗುವಾಗ ಸೈನ್ ಮಾಡಿ ಹೋಗಿದ್ದು ಮೇಡಮ್.
ನೀವೆಲ್ಲಿ ಹೋಗಿದ್ರಿ?
ಹೆಮ್ಮಾಡಿ.
ಹೆಮ್ಮಾಡಿ.
ಹಾಂ, ಸ್ಪೋರ್ಟ್ಸ್ ಇತ್ತು.
ಏನಕ್ಕೆ? ಮಕ್ಕಳನ್ನು ಕರ್ಕೊಂಡು ಹೋದ್ರ?
ಇದು ಇತ್ತು ಮೇಡಮ್, ಇವ್ರದ್ದು ವಿಕಲ್ಚರ್ ವಿಕಲ್ಚರ್
ಮತ್ತೆ ನಿಮ್ಗೆ ಚಾರ್ಜ್ ಕೊಟ್ಟಿದ್ರ?
PT ನಾನು ಇಲ್ಲಿಂದ ವೈಎ ಮೇಡಮ್ ಅದಕ್ಕೋಸ್ಕರ ಹೋಗಿದ್ದೀನಿ.
ಹಾ,
ಬೇಕಾದ್ರೆ ಸೆವೆಂತ್ ಇದ್ದಾನೆ ಮೇಡಮ್ ಅಕ್ಷಯ್ ಕುಮಾರ್ ಕೇಳಿ.
ನಾವು ಯಾರಿಗೆ ಕೇಳಲ್ಲ, ನಾವು ಫಸ್ಟ್ ಮಕ್ಕಳದು ಕೇಳೋದು.
ಅದೇ ಇಲ್ಲ ಮೇಡಮ್, ಅಲ್ಲಿ ಅವರಿಗೆ ಕೇಳಿ ಮೇಡಮ್.
ಮಕ್ಕಳು ಏನು ಹೇಳ್ತಾರೆ? ಈಗ ಮಕ್ಕಳ ಕಂಪ್ಲೇಂಟ್ಗೆ ನಾವು ಬಂದದ್ದು.